ನಮಸ್ಕಾರ, ನಾನು ಪ.ಸ.ಕುಮಾರ್ ಅಂತ ಕರ್ನಾಟಕ ಲಲಿತಕಲಾ ಅಕಾಡೆಮಿಯ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈಗ ನಮ್ಮ ಲಲಿತಕಲಾ ಅಕಾಡೆಮಿಯಲ್ಲಿ ಸುಮಾರು ಹಿಂದಿನ ವರ್ಷಗಳಿಂದ ನಮ್ಮದೊಂದು ಪದ್ಧತಿ ಇದೆ. ಅದರಲ್ಲಿ ಹಿರಿಯ ಕಲಾವಿದರು, ಕಲಾವಿದೆಯರು ಅವರ ಚಿತ್ರರಚನಾ ಕ್ರಮ ಮತ್ತು ಅವರ ಜೀವನವನ್ನು ಚಿತ್ರಿಸಿ ಮುಂದಿನ ಜನಾಂಗಕ್ಕೆ ಕಾಪಿಡುವುದೇ ನಮ್ಮ ಉದ್ದೇಶ. ಆ ಕಾರ್ಯಕ್ರಮದಲ್ಲೇ ಈ ಬಾರಿ ಆ ಶ್ರೀಮತಿ ಕಲಾ ಕುಲದೀಪ್ ಅವರು ನಮ್ಮ ಸಾಂಪ್ರದಾಯಿಕ ಶೈಲಿ, ಅಂದರೆ ಮೈಸೂರು ಶೈಲಿಯಲ್ಲಿ ಅವರು ಚಿತ್ರರಚನೆಗಳನ್ನು ಸಾಕಷ್ಟು ಮಾಡಿದ್ದಾರೆ. ಅವರ ಆ ರೀತಿಯ ಮಾಡಿರುವ ಕೃತಿಗಳು ನಮ್ಮ ಕರ್ನಾಟಕಕ್ಕೆ ತುಂಬ ಹೆಸರನ್ನು ತಂದಿದೆ. ಮತ್ತು ಅವರು ತಂದೆಯು ಬಸವರಾಜ್ ಅಂತ ಹೇಳಿ ಅವರನ್ನು ತುಂಬ ದೊಡ್ಡ ಕಲಾವಿದರಾಗಿದ್ದರು. ಅವರ ಮಗಳು ಇವರು. ಸೊ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಸಾಂಪ್ರದಾಯಿಕ ಶೈಲಿಯಲ್ಲಿ ಮೊದಲು ಕಲಾವಿದರು ಏನು ಮಾಡ್ತಾರೆ, ಪೂರ್ವ ಸಿದ್ಧತೆಗಳು ಹೇಗಿರುತ್ತೆ, ಅದರ ರಚನಾ ಕ್ರಮ ಹೇಗಿರುತ್ತೆ, ಅದರ ಕಾಂಪೋಸಿಷನ್ಸ್ ಹೇಗಿರುತ್ತೆ, ಇದೆಲ್ಲ ಮುಂದಿನ ಜನಾಂಗಕ್ಕೆ ತೋರಿಸ್ಬೇಕಾದದ್ದೇ ಉದ್ದೇಶ. ಈ ರೀತಿಯ ಸಾಕಷ್ಟು ಸಾಕ್ಷ್ಯಚಿತ್ರಗಳನ್ನು ನಾವು ಮಾಡಿದ್ದೇವೆ. ಇವರ ಸಾಕ್ಷ್ಯಚಿತ್ರ ವಿಶೇಷ ಘಟಕದ ಅಡಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಇವರು ಅನೇಕ ಬಹುಮಾನಗಳನ್ನು ಪಡೆದಿದ್ದಾರೆ ಮತ್ತು ಕರ್ನಾಟಕಕ್ಕೆ ತುಂಬ ಹೆಸರು ತಂದಿರೋದ್ರಿಂದ ಇವರ ಜೀವನ ತುಂಬ ಮುಖ್ಯ ಅಂತ ತಿಳ್ಕೊಂಡು Lalita kala Academy ಇವರ ಸಾಕ್ಷ್ಯಚಿತ್ರವನ್ನು ರಚಿಸಿದ್ದಾರೆ. ನಿಮಗೆ ಅಂದರೆ ನಿಮಗೆ ಅಂದರೆ ಮುಂದಿನ ಜನಾಂಗಕ್ಕೆ ಮತ್ತು ಕಲಾವಲಯಕ್ಕೆ ಈ ಪರಿಚಯ ತುಂಬ ಮುಖ್ಯ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ನಮಸ್ಕಾರ.
ನಮ್ಮ ಕರ್ನಾಟಕ ಲಲಿತಕಲಾ ಅಕಾಡೆಮಿಯ ವತಿಯಿಂದ ಚಿತ್ರಕಲಾವಿದರು ಮತ್ತು ಚಿತ್ರಕಲೆಯನ್ನು ಮತ್ತು ಈ ಚಿತ್ರಕಲೆಯಲ್ಲಿರುವಂಥ ಎಲ್ಲ ರೀತಿಯ ಕಲಾ ಪ್ರಕಾರಗಳನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಹಲವಾರು ಯೋಜನೆ ಮತ್ತು ಕಾರ್ಯಕ್ರಮಗಳನ್ನು ಅನೇಕ ವರ್ಷಗಳಿಂದ ಅನುಷ್ಠಾನ ಮಾಡ್ತಾ ಬಂದಿದ್ದೀವಿ. ಇದರಲ್ಲಿ ಒಂದು ಪ್ರಮುಖವಾದಂಥ ಕಾರ್ಯಕ್ರಮ ಹಿರಿಯ ಕಲಾವಿದರ ಸಾಕ್ಷ್ಯಚಿತ್ರ ನಿರ್ಮಾಣ ಮಾಡುವಂಥದ್ದು. ತಮಗೆಲ್ಲ ಗೊತ್ತಿರೋ ಹಾಗೆ ಸಾಕ್ಷ್ಯ ಚಿತ್ರ ನಿರ್ಮಾಣ ಮಾಡೋ ಮುಖ್ಯ ಉದ್ದೇಶ ಏನಂದರೆ, ಯಾರು ಈ ಕಲಾಕ್ಷೇತ್ರದಲ್ಲಿ ಆ ಒಂದು ಪರ್ಟಿಕ್ಯುಲರ್ ಕಲಾ ಪ್ರಕಾರದಲ್ಲಿ ವಿಶೇಷವಾದ ಸಾಧನೆಯನ್ನ ಮಾಡಿದ್ದಾರೆ, ಅವರ ಜೀವನ, ಅವರ ಸಾಧನೆ ಮತ್ತು ಅವರ ವಿಚಾರಗಳನ್ನು ದಾಖಲೀಕರಣ ಮಾಡೋದೊಂದು, ಅದ್ರ ಜೊತೆಗೆ ಅವರ ಆ ಸಾಕ್ಷ್ಯಚಿತ್ರ ಮುಂದೆ ಈ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ಳುವಂತಹ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಅದು ಮಾರ್ಗದರ್ಶನ ಆಗೋ ಉದ್ದೇಶದಿಂದ ಆಗ್ಲಿ ಅನ್ನೋ ಉದ್ದೇಶದಿಂದ ಕೂಡ ನಾವು ಈ ಸಾಕ್ಷ್ಯಚಿತ್ರ ನಿರ್ಮಾಣವನ್ನು ಹಲವಾರು ವರ್ಷಗಳಿಂದ ಅಕಾಡೆಮಿಯಿಂದ ಮಾಡ್ತಾ ಬಂದಿದ್ದೀವಿ. ಈ ಹಿನ್ನೆಲೆಯಲ್ಲಿ ವಿಶೇಷ ಘಟಕ ಯೋಜನೆ ಅಡಿಯಲ್ಲಿ ನಮ್ಮ ಕರ್ನಾಟಕ ಲಲಿತಕಲಾ ಅಕಾಡೆಮಿಯಲ್ಲಿ ಹಿಂದಿನ ಸಾಲುಗಳಲ್ಲಿ ಉಳಿಕೆಯಾಗಿದ್ದಂಥ ವಿಶೇಷ ಘಟಕ ಯೋಜನೆ ಅನುದಾನ ಅದನ್ನ ಬಳಸ್ಕೊಂಡು ನಾವು ಈಗ ಕ ಮೈಸೂರು ಶೈಲಿಯ ಸಾಂಪ್ರದಾಯಿಕ ಕಲೆಯಲ್ಲಿ ಪರಿಣಿತರಾಗಿರುವಂಥ ಶ್ರೀಮತಿ ಕಲಾ ಕುಲದೀಪ್ ಅವರ ಸಾಕ್ಷ್ಯಚಿತ್ರವನ್ನು ನಿರ್ಮಾಣ ಮಾಡಿದ್ದೇವೆ. ಈ ಸಾಕ್ಷ್ಯಚಿತ್ರ ಮೇಡಮ್ ಅವರ ಕಲೆ ಮತ್ತು ಸಾಧನೆ, ಜೀವನ ಅನುಭವಗಳನ್ನು ದಾಖಲೆ ಮಾಡೋದರೊಂದಿಗೆ ಮುಂದೆ ಈ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳುವಂತಹ ವಿದ್ಯಾರ್ಥಿಗಳಿಗೆ, ಆಸಕ್ತರಿಗೆ ಮಾರ್ಗದರ್ಶನ ಆಗುತ್ತೆ, ಉಪಯುಕ್ತ ಆಗುತ್ತೆ ಅಂತ ನಾವು ಭಾವಿಸ್ತೀವಿ.
ಮೈಸೂರು ಶೈಲಿಯ ಸಾಂಪ್ರದಾಯಿಕ ಚಿತ್ರಕಲೆ ದಕ್ಷಿಣ ಭಾರತದ ಒಂದು ಶಾಸ್ತ್ರೀಯ ಚಿತ್ರಕಲೆಯಾಗಿದ್ದು, ಕರ್ನಾಟಕದ ಮೈಸೂರು ಪ್ರದೇಶದಲ್ಲಿ ಹುಟ್ಟಿಕೊಂಡಿದೆ. ಮೈಸೂರು ಶೈಲಿಯ ಸಾಂಪ್ರದಾಯಿಕ ಚಿತ್ರಕಲೆಯಲ್ಲಿ ಹಿಂದೂ ದೇವರುಗಳು, ದೇವತೆಗಳು ಹಾಗೂ ಪುರಾಣದ ದೃಶ್ಯಗಳನ್ನು ಚಿತ್ರಿಸಲಾಗುತ್ತದೆ. ಈ ಚಿತ್ರಕಲೆಯ ಮೂಲವನ್ನು ಹದಿಮೂರನೇ ಶತಮಾನದ ವಿಜಯನಗರ ಸಾಮ್ರಾಜ್ಯದ ಕಾಲಕ್ಕೆ ಗುರುತಿಸಲಾಗುತ್ತದೆ. ಅಲ್ಲಿ ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಲಾಯಿತು. ಸಾವಿರದ ಐನೂರ ಅರವತ್ತೈದರಲ್ಲಿ ವಿಜಯನಗರ ಸಾಮ್ರಾಜ್ಯವು ಪತನಗೊಂಡಾಗ ಅಲ್ಲಿಯ ರಾಜಾಶ್ರಯದಲ್ಲಿದ್ದ ಕಲಾವಿದರು ಮೈಸೂರು, ತಂಜಾವೂರು ಮುಂತಾದ ಸ್ಥಳಗಳಿಗೆ ವಲಸೆ ಹೋದರು. ಮೈಸೂರು ರಾಜ ಒಡೆಯರುಗಳು ಈ ಕಲಾವಿದರನ್ನು ಸ್ವಾಗತಿಸಿ ಅವರಿಗೆ ಆಶ್ರಯ ನೀಡಿದರು. ಈ ಸಮಯದಲ್ಲಿ ಮೈಸೂರು ಶೈಲಿಯು ವಿಕಸನಗೊಂಡು ಜನಪ್ರಿಯವಾಯಿತು. ಈ ಚಿತ್ರಕಲೆಯು ಅತ್ಯಂತ ಸೂಕ್ಷ್ಮವಾದ ರೇಖೆಗಳಿಂದ ವಿವರಗಳನ್ನು ಚಿತ್ರಿಸುತ್ತವೆ. ಮೃದುವಾದ ಬಣ್ಣಗಳ ಲೇಪನ ಚಿತ್ರಕಲೆಗೆ ಮೆರುಗು ನೀಡುತ್ತದೆ. ಮೈಸೂರು ಶೈಲಿಯ ಸಾಂಪ್ರದಾಯಿಕ ಚಿತ್ರಕಲಾವಿದರಿಗೆ ಸೌಂದರ್ಯ ಪ್ರಜ್ಞೆ ಬಹಳ ಮುಖ್ಯ. ಚಿತ್ರಗಳನ್ನು ರಚಿಸುವಾಗ ದೇವಾನುದೇವತೆಗಳ ಪುರಾಣ ದೃಶ್ಯಗಳನ್ನು ಕಣ್ಣಲ್ಲಿ ತುಂಬಿಕೊಂಡು ಕಲ್ಪನೆಗಳಿಗೆ ತನ್ನ ಮನಸ್ಸನ್ನು ತೆರೆದಿಡಬೇಕಾಗುತ್ತದೆ. ಏಕಾಗ್ರತೆ, ತಲ್ಲೀನತೆ, ಸಮಚಿತ್ತ ಮನಸ್ಸು ಉತ್ತಮ ಚಿತ್ರಗಳು ಮೂಡುವಲ್ಲಿ ಅತ್ಯಂತ ಸಹಕಾರಿಯಾಗುತ್ತದೆ. ದೇವಾನುದೇವತೆಗಳ ಉಡುಪುಗಳಿಗೆ ಬಣ್ಣದ ಲೇಪನಗಳ ಆಯ್ಕೆಯಲ್ಲಿ ಕಲಾ ಪ್ರಾವೀಣ್ಯತೆ ಅತ್ಯವಶ್ಯಕ.
ಇವುಗಳನ್ನು ತಾಯಿ ತಂದೆಯರಿಂದ, ಗುರುಗಳಿಂದ ಬಳುವಳಿಯಾಗಿ ಪಡೆದುಕೊಂಡವರು ಶ್ರೀಮತಿ ಕಲಾ ಕುಲದೀಪ್. ಇವರ ಕುಂಚದ ನರ್ತನಕ್ಕೆ, ಬಣ್ಣದ ಮೆರಗಿಗೆ ದೇವಾನುದೇವತೆಗಳು ಒಲಿದು ಧರೆಗಿಳಿದು ಬಿಡುತ್ತಾರೆ.
ಇದು ನನ್ನ ಬ್ರಷಸ್ಸು. ಈ ಸಣ್ಣ ಬ್ರಷಸ್ನೆಲ್ಲ ಜಸ್ಸೋ ಮಾಡೋಕ್ಕೆ, ಇದು ಜಸ್ಸೋ ಮಾಡೋದಕ್ಕೆ ಉಪಯೋಗಿಸ್ತೀವಿ. ಈ ಸಣ್ಣ ಬ್ರಷಸ್ನ ಔಟ್ಲೈನಿಂಗು, ಇವೆಲ್ಲ ಕಲರಿಂಗಿಗೆ, ಬಣ್ಣ ತುಂಬಕ್ಕೆ, ಇದು ಬ್ಯಾಕ್ಗ್ರೌಂಡಿಗೆ. ಇದು ಮರದ ಅಂಟು, ಆದರೆ ಕಲರ್ ಬರುತ್ತೆ ಮತ್ತು ಇದರಲ್ಲಿ ಅಂಟಿನ ಅಂಶ ಇರುತ್ತೆ. ಹಾಗಾಗಿ ಎಲ್ಲೆಲ್ಲಿ ನಾವು ಚಿನ್ನ ಮತ್ತು ಜಸ್ಸೋ ಅನ್ನೋ ವರ್ಕ್ ಮಾಡ್ತೀವಿ ಅಲ್ಲಿ ಈ ಬಣ್ಣ ಹಾಕೋದು. ಜಸ್ಸೋ ಅಂದರೆ ಇದು. ಇದನ್ನು ತಯಾರಿಸೋಕ್ಕೆ ವೈಟ್ ಲೆಡ್ ಪೌಡರ್ ಮತ್ತು ಅರಬಿಕ್ ಗಮ್. ಇದು ಅರಬಿಕ್ ಗಮ್. ಇದನ್ನು ನೀರಲ್ಲಿ ಕರಗಿಸಿ ಈ ಈ ರೀತಿ ಶೋಧಿಸಿ ಇಟ್ಟಿರೋ ಗಮ್ ಇದು. ಇದನ್ನು ಮತ್ತು ವೈಟ್ ಲೆಡ್ ಪೌಡ್ರ್ ಯೂಸ್ ಮಾಡ್ತೀವಿ ಮೈಸೂರು ಶೈಲೀಲಿ. ತಂಜಾವೂರು ಶೈಲೀಲಿ ಚಾಕ್ ಪೌಡ್ರ್ ಯೂಸ್ ಮಾಡ್ತಾರೆ. ನಾನೀಗ ಅದನ್ನು ತಯಾರಿಸಿದ್ದೀನಿ, ಈ ರೀತಿ ಹರ್ಕೊಂಡಿದ್ದೀನಿ. ಇದ್ರದ್ದು ಈಗ ರೆಡಿ ಇದೆ ಮಾಡೋದು ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ನಾವು ಒಂದು ಚುಕ್ಕಿನೋ ಗೆರೆನೋ ಎಳೆದು ಅದಕ್ಕೆ ಒಣಗಕ್ಕೆ ಅವಕಾಶ ಕೊಟ್ಟಾದ್ಮೇಲೆ ಅದನ್ನು ನಾವು ಕೈಯಲ್ಲಿ ಉಜ್ಜಿದಾಗ ಅದು ಕೈಗೆ ಅಂಟಬಾರ್ದು, ಆವಾಗ ಅದು ಸರಿ ಇದೆ ಅಂತ. ನಾನೀಗ ಮಾಡಿ ತೋರಿಸ್ತೀನಿ. ಈಗ ಬಣ್ಣ ಸ್ಟಾರ್ಟ್ ಮಾಡ್ಬೇಕಾದ್ರೆ, ಬಣ್ಣ ಸ್ಟಾರ್ಟ್ ಮಾಡ್ಕೊಳ್ಳೋಕೆ ಮುಂಚೆ ಪೆನ್ಸಿಲ್ ಗೆರೆಗಳು, ಎಕ್ಸ್ಟ್ರಾ ಗೆರೆಗಳನ್ನೆಲ್ಲ ಮೊದಲೇ ಅಳಿಸ್ಬಿಡ್ಬೇಕು. ಅಳಿಸಾದ್ಮೇಲೆ ಸ್ಕಿನ್ ಕಲರಿಂದ ಸ್ಟಾರ್ಟ್.
ಹಿಂದಿನ ಕಾಲದಲ್ಲಿ ಈ ಶೈಲೀಲಿ ಈಗ ಯಾರು ಮಾಡ್ತಾರೆ ಗೊತ್ತಿಲ್ಲ, ಬಟ್ ಇದಕ್ಕೆ ಶುರುವಲ್ಲಿ ಬರೀ ನ್ಯಾಚುರಲ್ ಕಲರ್ಸಲ್ಲಿ ಹಸಿರು, ಕಪ್ಪು, ಹಳದಿ, ನೀಲಿ, ಕಪ್ಪು, ಬಿಳಿ ಇಷ್ಟೇ ಕಲರ್ಸಲ್ಲಿ ಚಿತ್ರ ಮಾಡೋರು. ಮತ್ತು ಅದಕ್ಕೆ ಚಿನ್ನ ಏನೂ ಹಾಕ್ತಿರ್ಲಿಲ್ಲ, ಜಸ್ಸೋ ಇರ್ತಿರ್ಲಿಲ್ಲ, ಜಸ್ಟ್ ಫ್ಲ್ಯಾಟ್ ವರ್ಕ್. ಅಲ್ಲಿಂದ ಶುರುವಾಗಿದೆ. ಅದು ಒಂದು ಶೈಲಿನೇ, ಅದು ಮೈಸೂರು ಶೈಲಿನೇ, ಬಟ್ ಆದರೆ ಅದಕ್ಕೆ ಚಿನ್ನ ಏನೂ ಇರ್ತಿರ್ಲಿಲ್ಲ. ಅದಾದಮೇಲೆ ಚಿನ್ನ ಹಾಕಿ ಇನ್ನೊಂದು ಸ್ವಲ್ಪ ಬಣ್ಣಗಳು ಸಿಗೋಕ್ಕೆ ಶುರು ಮಾಡಾದ್ಮೇಲೆ ಆ ಬಣ್ಣಗಳನ್ನ ಹಾಕಕ್ಕೆ ಶುರು ಮಾಡಿದರು.
ಕಲಾ ಕುಲದೀಪ್ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಡಿಸೆಂಬರ್ ಒಂದರಂದು. ಇವರ ತಂದೆ ಲೇಟ್ ಶ್ರೀ ಎಂ ಬಿ ಬಸವರಾಜು ಅವರು ಕಲೆಯನ್ನೇ ತನ್ನ ವೃತ್ತಿ ಬದುಕಾಗಿ ಸ್ವೀಕರಿಸಿದವರು ಹಾಗೂ ಕರ್ನಾಟಕ ಲಲಿತಕಲಾ ಅಕಾಡೆಮಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದವರು. ತಾಯಿ ಶ್ರೀಮತಿ ಸರಸ್ವತಿ ಬಸವರಾಜು ಅವರು ಮೈಸೂರು ಶೈಲಿಯ ಸಾಂಪ್ರದಾಯಿಕ ಚಿತ್ರಕಲೆಯ ಕಲಾವಿದರು, ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ವಿಜೇತರು. ಮನೆಯೇ ಮೊದಲ ಪಾಠಶಾಲೆ ಎಂಬಂತೆ ಬಾಲ್ಯದಿಂದಲೇ ಚಿತ್ರಕಲೆಗಳ ನಡುವೆ ಬೆಳೆಯುತ್ತಾ ಕುಂಚ ಮತ್ತು ಬಣ್ಣಗಳ ಒಡನಾಟದಲ್ಲಿ ಕಲೆಯ ಬಗೆಗಿನ ತಮ್ಮ ಸುಪ್ತ ಮನಸ್ಸು ತೆರೆದುಕೊಂಡಿತು.
ನಾವು ಹುಟ್ಟಿದ್ದು ಬೆಂಗಳೂರು, ಶಾಲೆಗೆ ಹೋಗಿದ್ದು ಸ್ಟೆಲ್ಲಾ ಮ್ಯಾರಿಸ್. ಚಿಕ್ಕದ್ನಿಂದಲೇ ಪೇಂಟಿಂಗ್ ಮಾಡೋ ಆಸೆ ತುಂಬಾ ಇತ್ತು. ಯಾವ ಕಾಂಪಿಟೇಷನ್ನು ಬಿಟ್ಟಿಲ್ಲ, ಮಕ್ಕಳ ಕಾಂಪಿಟೇಷನ್. ಭಾನುವಾರ ಆಯಿತು ಅಂದರೆ ನನ್ನ ಕಾಂಪಿಟೇಷನ್ ಇರೋದು. ನಮ್ಮ ಡ್ಯಾಡಿನೂ ಅಮ್ಮನೂ ನನ್ನ ಜೊತೆ ಬಂದ್ಬಿಡೋರು. ಮತ್ತು ನಾನು ವರ್ಕ್ ಮಾಡ್ತಿದ್ದಿದ್ದೆಲ್ಲ ಇಂಡಿಯನ್ ಸಬ್ಜೆಕ್ಟ್ಸು, ಲೈಕ್ ನಾಗಪೂಜೆ, ಕೃಷ್ಣನ ಪೂಜೆ, ಗಣಪತಿ ಹಬ್ಬ, ಬರೀ ಇಂಥ ಸಬ್ಜೆಕ್ಟ್ಸ್ ಎಲ್ಲ ಟ್ರೆಡಿಷ್ನಲ್ ಸಬ್ಜೆಕ್ಟ್ಸೇ ತೊಗೊಂಡು ಆವಾಗಿಂದನೂ ವರ್ಕ್ ಮಾಡಿರೋದು. ಮತ್ತು ಹೋಗಿದ್ದ ಎಲ್ಲ ಕಾಂಪಿಟೇಷನ್ಸಲ್ಲೂ ಪ್ರೈಸ್ ಬಂದಿದೆ. ನಾನು ಹೇಳಿದ್ನಲ್ಲ, ನಾಗಪೂಜೆ, ಕೃಷ್ಣನ ಹಬ್ಬದ್ದು, ಗೋ ಗೋಪಾಲಕೃಷ್ಣ, ವೇಣುಗೋಪಾಲ, ಇಂಥ ಸಬ್ಜೆಕ್ಟ್ಸ್ ಮಾಡಿ ನನಗೆ ಔಟ್ಸ್ಟ್ಯಾಂಡಿಂಗ್ ಪ್ರೈಸಸ್ಸು ಬಂದಿದೆ ಸ್ಕೂಲಲ್ಲಿ ಕಾಂಪಿಟೇಷನ್ಸ್ ಮಾಡಿದಾಗ. ಸೊ ಅವಾಗಿಂದನೂ ಈ ಕಲೆಯಲ್ಲಿ ಆಸಕ್ತಿ ಇದ್ದು, ಸ್ಕೂಲಲ್ಲಿ ಹೈಸ್ಕೂಲಿಗೆ ಬರ್ತಿದ್ದಂಗೆ ನನಗೆ ನಮ್ಮ ತಂದೆ ಟ್ರೆಡಿಷ್ನಲ್ ಪೇಂಟಿಂಗ್ ಮಾಡೋದನ್ನು ಹೇಳ್ಕೊಟ್ಟಿದ್ರು. ಜೊತೆಗೆ ನಾನು ಕಂಪ್ಲೀಟ್ ಪೇಂಟಿಂಗ್ ನಾನು ಒಬ್ಬಳೇ ಮಾಡ್ತಿದ್ದೆ ವಿತೌಟ್ his help. ಆಮೇಲೆ ಆಮೇಲೆ ನನಗೆ ಗೈಡೆನ್ಸ್ ಸಿಗೋಕ್ಕೆ ಶುರು ಆಯಿತು. ಟೆಂತ್ ಯಾವಾಗ ಆಯಿತು, ನನ್ನ ನಮ್ಮ ತಂದೆ ಆರ್ಟಿಸ್ಟ್ ಅಂತ ಆವಾಗ ಕರೆಯೋಕ್ಕೆ ಶುರು ಮಾಡಿದರು. ಯಾವಾಗ ನನ್ನ ಪೇಂಟಿಂಗ್ಸ್ ಸೇಲಾಗಿ ನಾನಾಗಿ ನಾನೇ ನಾನು ಇದನ್ನು ಮಾಡ್ತೀನಿ, ಅದು ಆ ಪೇಂಟಿಂಗ್ ಮಾಡ್ತೀನಿ ಅಂತ ಶುರು ಮಾಡಿದಾಗ ಅದನ್ನು ಕ್ಯಾರಿ ಮಾಡಿ ಇವತ್ತವರೆಗೂ ಆ ಹೆಸರು ಉಳಿಸ್ಕೊಂಡಿದ್ದೀನಿ.
ಹೆಚ್ಚಿನ ಅಭ್ಯಾಸಕ್ಕಾಗಿ ಬೆಂಗಳೂರಿನ ಕರ್ನಾಟಕ ಚಿತ್ರಕಲಾ ಪರಿಷತ್ತನ್ನು ಸೇರಿಕೊಂಡರು. ಕರ್ನಾಟಕ ಚಿತ್ರಕಲಾ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಂತಹ late professor M S Nanjundarao ಅವರಲ್ಲಿ ಅಭ್ಯಾಸ ಮಾಡಿದರು. ಮೈಸೂರು ಅರಮನೆಯ ಕಲಾವಿದರಾದ ಹಾಗೂ ಮೈಸೂರು ಶೈಲಿಯ ಸಾಂಪ್ರದಾಯಿಕ ಚಿತ್ರಕಲೆಯಲ್ಲಿ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ ಲೇಟ್ ವೈ ಸುಬ್ರಹ್ಮಣ್ಯರಾಜು ಅವರಲ್ಲಿ ಅಭ್ಯಾಸ ಮಾಡಿದರು.
ಮುಂದಿನ ಸ್ಟಡೀಸ್ ಕಂಪ್ಲೀಟ್ ಮಾಡು ಅಂತ ಹೇಳಿ ಮನೇಲಿ ಅಮ್ಮನ ಪ್ರೆಷರ್ ಇತ್ತು, ನಾನು ಓದಲೇಬೇಕು, ಡಿಗ್ರಿ ಮಾಡಲೇಬೇಕು ಅಂತ. ಹಾಗಾಗಿ ನನಗೆ ಹೋಮ್ ಸೈನ್ಸಿಗೆ ಸೇರಿಸಿದ್ರು. ಅಲ್ಲಿ ಕ್ರಿಯೇಟಿವಿಟಿ ಇರುತ್ತೆ, ಸೇರ್ಕೋಬೇಕು ಅಂತ. ಬಟ್ ಅಮ್ಮನ ಪ್ರೆಷರ್ ಇತ್ತು, ನಾನು ಡಯಟ್ ಫುಡ್ ಆ್ಯಂಡ್ ನ್ಯೂಟ್ರಿಷನ್ನಿಗೆ ಸೇರ್ಕೋಬೇಕು ಅಂತ. ನಾನಿಲ್ಲ, ಫ್ಯಾಷನ್ ಡಿಸೈನಿಂಗ್ ಸೇರ್ಕೋಬೇಕು ಅನ್ನೋದು ಆಸೆ ಇತ್ತು. ಸೊ ಹಾಗಾಗಿ ಆ ಇದರಲ್ಲಿ ನಾನು ಓದೋಕ್ಕೆ ರೆಡಿ ಇರಲಿಲ್ಲ, ಓದಿ ನಿಲ್ಲಿಸ್ಬಿಟ್ಟೆ. ಅದು ಇನ್ಕಂಪ್ಲೀಟ್ ಆಯಿತು. ಮನೇಲೇ ಇದ್ದೆ. ಮನೇಲೇ ಇದ್ದಿದ್ದು ನೋಡಿ ನನ್ನ ಚಿತ್ರಕಲಾ ಪರಿಷತ್ತಿಗೆ ಸೇರಿಸಿದ್ರು. ಅಲ್ಲಿ ನಂಜುಂಡರಾವ್ ಅವರು, ನಾನು ಅವ್ರನ್ನ ನಂಜುಂಡ ಮಾಮ ಅಂತೀನಿ, ಮಾಮ ನನಗೆ ತುಂಬ ಪ್ರೋತ್ಸಾಹ ಕೊಟ್ಟರು ಪೇಂಟಿಂಗ್ ಮಾಡಲೇಬೇಕು ಅಂತ. ಬಟ್ ಅಲ್ಲಿ ನಾನು ಕಲ್ತಿದ್ದನ್ನೇ ಮತ್ತೆ ಅಲ್ಲಿ ಕಲಿಬೇಕಾಗಿರೋದು, ಲೈಕ್ ಪ್ರಾಣಿಗಳು ಬರೆಯೋದು, ಆರ್ಟ್ ಹಿಸ್ಟ್ರಿ, ಪೋರ್ಟ್ರೇಟ್ಸ್ ಮಾಡೋದು, ಅದೆಲ್ಲ ನನಗೆ ಇಷ್ಟ ಇರಲಿಲ್ಲ. ಜೊತೆಗೆ ಸಮಥಿಂಗ್ ನನಗೆ ಫ್ರೀಡಮ್ ಇಲ್ಲ ಅನ್ನಿಸ್ತು. ಸೊ ನಾನು ಅಲ್ಲಿ ಕಂಟಿನ್ಯೂ ಮಾಡಲಿಲ್ಲ. ಅದಾದಮೇಲೆ ನಾನು ಮನೇಲೇ ಇದ್ದು ಮೈಸೂರು ಸ್ಟೈಲ್ನ ಮನೇಲೇ ಅಮ್ಮಂದು ಡ್ರಾಯಿಂಗ್ಸು, ಫೋಟೋಗ್ರಾಫ್ಸ್ ನೋಡಿ ಮಾಡೋಕ್ಕೆ ಶುರು ಮಾಡಿದೆ.
ಜೀವನದುದ್ದಕ್ಕೂ ಕುಂಚ ಮತ್ತು ಬಣ್ಣಗಳ ಸಾಮೀಪ್ಯವೇ ತನ್ನ ಜೀವನದ ಅವಿಭಾಜ್ಯ ಅಂಗವಾಗಿ ಹೋಯಿತು. ಮೈಸೂರು ಶೈಲಿಯ ಸಾಂಪ್ರದಾಯಿಕ ಚಿತ್ರಕಲೆಯಲ್ಲಿ ವಿಶೇಷವೆಂದರೆ ಚಿನ್ನದ ಹಾಳೆಗಳ ಬಳಕೆ. ಚಿನ್ನದ ಹಾಳೆಗಳನ್ನು ಬೇಕಾದ ಆಕಾರದಲ್ಲಿ ಕತ್ತರಿಸಿ ಅವುಗಳನ್ನು ಉಡುಪುಗಳಿಗೆ ಜೋಡಿಸುವುದು ಒಂದು ಅದ್ಭುತ ಕಲೆಯೇ ಸರಿ. ಇದು ಚಿತ್ರದ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ.
ಇದು ಚಿನ್ನ, ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡು. ಇದು ಬುಕ್ ಲೆಕ್ಕದಲ್ಲಿ ಸಿಗುತ್ತೆ. ಒಂದು ಬುಕ್ಕಲ್ಲಿ ಇಪ್ಪತ್ನಾಲ್ಕು ಎಲೆಗಳಿರುತ್ತೆ.
ಇದನ್ನು ನಾವು ವಸ್ತ್ರಕ್ಕೆ, ಆಭರಣಗಳಿಗೆ ಯೂಸ್ ಮಾಡ್ತೀವಿ ನಮ್ಮ ಮೈಸೂರು ಶೈಲಿ ಪೇಂಟಿಂಗಲ್ಲಿ. ಆದರೆ ಇದರ ಬಳಿಕ್ ಬಳಕೆ ಬೇರೆ ವಿಷಯಗಳಲ್ಲೂ ಇದೆ. ಈಗ ಚಿನ್ನ ಎಲ್ಲ ಹೀಗೆ ಸೀರೆದು ಬುಟ್ಟ ಮಾಡ್ತಾ ಇರೋದು. ಸೊ ಕತ್ತರಿಸಿದ್ದಾಗಿದೆ ಇದು, ಚಿನ್ನನೆಲ್ಲ ಕಟ್ ಮಾಡಿ ಈಗ ಅಂಟಿಸೋದಷ್ಟೇ. ಗಮ್ ತೊಗೊಂಡಿದ್ದೀನಿ, ಇದು ಅರಬಿಕ್ ಗಮ್. ಎಲ್ಲಿ ಅಂಟಿಸ್ತೀವಿ ಅಲ್ಲಿ ಗಮ್ ಹಾಕಿ ಇದು ಉಳ್ಕೊಳ್ಳುತ್ತೆ. ಚಿನ್ನದ ಹಾಳೆ ಹಾಕಿದರೆ, ನೀವು ಪೇಂಟ್ ಹಾಕಿದರೆ ಒಂದಷ್ಟು ವರ್ಷ ಆದಮೇಲೆ ಕಪ್ಪಾಗುತ್ತೆ. ಚಿನ್ನ ಅನ್ಸೋಕ್ಕೆ ಸಿಂಥೆಟಿಕ್ ಗಮ್ ಆದರೂ ಸರಿ, ಯಾವ್ದಾದ್ರು ಅಂಟಿನ ಅಂಶ ಆದರೆ ಸಾಕು ಚಿನ್ನ ಅಂಟ್ಸೋಕ್ಕೆ. ಅರಬಿಕ್ ಗಮ್ ಅಂತಾನೇ ಬೇಕು ಅನ್ನೋದು ಏನಿಲ್ಲ.
ಶ್ರೀಮತಿ ಕಲಾ ಕುಲದೀಪ್ ಅವರು ಚಿನ್ನದ ಹಾಳೆಗಳ ಬಳಕೆಯನ್ನು ಅತ್ಯಂತ ಸೂಕ್ಷ್ಮತೆಯಿಂದ ಉಪಯೋಗಿಸುತ್ತಾರೆ. ಚಿತ್ರಕಲೆಯ ಹಲವು ಕುಸುರಿ ಕೆಲಸಗಳನ್ನು ಹಿರಿಯರಿಂದ ಮತ್ತು ಗುರುಗಳಿಂದ ಕರಗತ ಮಾಡಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕಲಾ ಅವರು ಕುಲದೀಪ್ ಅವರೊಂದಿಗೆ ಸಪ್ತಪದಿ ತುಳಿಯುತ್ತಾರೆ. ಕುಲದೀಪ್ ಅವರೊಂದಿಗೆ ಬದುಕಿನ ಹೆಜ್ಜೆಗಳನ್ನು ಇಡುತ್ತಾ ಸಾಂಸ್ಕೃತಿಕ ನಗರಿ, ಅರೆಮನೆಗಳ ನಗರಿ ಎಂದು ಕರೆಸಿಕೊಳ್ಳುವ ಮೈಸೂರು ನಗರದಲ್ಲಿ ವಾಸವಿರುವ ಇವರ ಚಿತ್ರಕಲೆಯ ಹಿಂದೆ ಕುಲದೀಪ್ ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ.
ಕಲಾ ತುಂಬ ಡೆಡಿಕೇಟೆಡ್. ಒಂದು ಸಾರಿ ಇದಕ್ಕೆ ಮುಗಿಸ್ಬೇಕು ಅನ್ನೋದು ತಲೆಗೆ ಬಂದರೆ ಅದು ಹೊತ್ತು ಗೊತ್ತು ಏನಿಲ್ಲ. ಒಂದು ಸ್ಟೇಜ್ ಅದನ್ನು ತರೋ ತನಕನೂ ಅದನ್ನು ಬಿಡ್ತಾ ಇರಲಿಲ್ಲ. ಅದು ಡ್ರಾಯಿಂಗ್ ಆಗಿರ್ಬೋದು, ಒಂದು ಪೇ ಇದು ಕಲರಿಂಗ್ ಮಾಡೋದಾಗಿರ್ಬೋದು, ಜೆಸ್ಸೋ ಮಾಡೋದಾಗಿರ್ಬೋದು, ಅಥವಾ ಗೋಲ್ಡ್ ಹಾಕೋದಾಗಿರ್ಬೋದು, ಏನೋ ಒಂದು ಫಿನಿಶ್ ಫಿನಿಶೇ ಆಗಿರ್ಬೋದು. ಅದನ್ನ ಫಿನಿಶ್ ಮಾಡಬೇಕು ಅನ್ನೋದೇ ಆದರೂ ಆ ಒಂದು ಹಂತ ಬರೋ ತನಕನೂ ಕೂಡ ಒಂಥರ ಅದ್ರ ಅದರಲ್ಲೇ ತೊಡಗಿರೋಂಥದ್ದು. ಒಂದು ಸ್ವಲ್ಪ ಈ ಸ್ಕಲ್ಪ್ಚರ್ ವರ್ಕ್ಸು ಅದನ್ನು ಒಂದು ಸ್ವಲ್ಪ ಕನ್ವರ್ಟ್ ಮಾಡಿ ಕೊಡೋದ್ರಲ್ಲಿ ಪ್ರಾವೀಣ್ಯತೆ ಪಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು.
ಈ ದಂಪತಿಗೆ ಹೇಮಾನಿ ಮತ್ತು ದಕ್ಷ ಎಂಬ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಇವರು ವ್ಯಾಸಂಗ ಮಾಡುತ್ತಿದ್ದು ಅಮ್ಮನ ಕಲೆಯನ್ನು ನೋಡಿ ಸಂತಸ ಪಡುತ್ತಾ ಅಮ್ಮನ ಜೊತೆಯಲ್ಲಿ ಚಿತ್ರಕಲೆಯ ಬಗೆಗಿನ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುತ್ತಾರೆ.
ಅಮ್ಮ is like my ಫ್ರೆಂಡೇನೆ, the most talented, bravest woman. ಅವರು ನನಗೆ ಲೈಕ್ ಡ್ಯಾನ್ಸ್ ಇದ್ದಾಗ ಮನೇನು ನೋಡಿಕೊಂಡು, ನನ್ನೂ ನೋಡಿಕೊಂಡು, ನಮ್ಮ ಕಡೆಗೂ ಟೈಮ್ ಕೊಟ್ಕೊಂಡು, she used to be very helpful. ಈಗ್ಲೂ ಹೆಲ್ಪ್ಫುಲ್, ಸಪೋರ್ಟಿವು ಕೂಡ. ತಪ್ಪು ಮಾಡಿದ್ರೂ ಕರೆಕ್ಟ್ ಮಾಡ್ತಾರೆ ಆ್ಯಂಡ್ ಹೇಳ್ಕೊಡ್ತಾರೆ. ಜಸ್ಟ್ ಲೈಕ್ ಅ ಫ್ರೆಂಡ್ ಅವರು ಎಲ್ಲ ವಿಷಯಗಳ ಬಗ್ಗೆನೂ ಮಾತಾಡ್ತಾರೆ ನನ್ನ ಜೊತೆ. ಆ್ಯಂಡ್ ಅವರು ಪೇಂಟಿಂಗ್ ಮಾಡೋದು, ಬೇರೆ ಕ್ರೋಶೆ, ಜುವೆಲ್ರಿ ಎಲ್ಲ ಮಾಡ್ತಾರೆ. ಸೊ ಅದು ನಂಗೆ ಖುಷಿ ಆಗುತ್ತೆ.
ಅಮ್ಮ ಅಮ್ಮ ಅಂದರೆ ನಂಗೆ ಇಷ್ಟ. ಅಮ್ಮ ಅವರು ಮಾಡೋ ಪೇಂಟಿಂಗ್ ಎಲ್ಲ ಇಷ್ಟ ಆಗುತ್ತೆ. ಆಮೇಲೆ ಅವ್ರು ನನಗೆ ಕೆಲವೊಂದು ಥಿಂಗ್ಸ್ನೆಲ್ಲ ಕರೆಕ್ಟ್ ಮಾಡ್ತಾರೆ. ಅದಕ್ಕೆ ನಾ ನಾನು ಅವ್ರನ್ನ ಇಷ್ಟಪಡ್ತೀನಿ.
ಶ್ರೀಮತಿ ಕಲಾ ಕುಲದೀಪ್ ಅವರು ಹಲವು ಕ್ಯಾಂಪ್ಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಅವುಗಳಲ್ಲಿ ಮುಖ್ಯವಾಗಿ ಸೆಪ್ಟೆಂಬರ್ ಎರಡು ಸಾವಿರದ ಐದರಲ್ಲಿ ಕರ್ನಾಟಕ Lalita kala Academy ಮತ್ತು ಹಂಪಿ ವಿಶ್ವವಿದ್ಯಾನಿಲಯ ಬಾದಾಮಿ, ಎರಡು ಸಾವಿರದ ಐದರಲ್ಲಿ ಮೈಸೂರಿನ ಇಂದಿರಾ ಗಾಂಧಿ ರಾಷ್ಟ್ರೀಯ ಮಾನವ ಸಂಗ್ರಹಾಲಯ, ಎರಡು ಸಾವಿರದ ಆರರ ಡಿಸೆಂಬರ್ನಲ್ಲಿ ಕರ್ನಾಟಕ Lalita kala Academy ಮತ್ತು ಪ್ರವಾಸೋದ್ಯಮ ಇಲಾಖೆ South Central Cultural Zone of Nagpur in Kawa, ಎರಡು ಸಾವಿರದ ಎರಡರಲ್ಲಿ ಸ್ಫೂರ್ತಿಧಾಮ ಟ್ರಸ್ಟ್ ಬೆಂಗಳೂರು, ಎರಡು ಸಾವಿರದ ನಾಲ್ಕರಲ್ಲಿ ಮೈಸೂರು ಕಲಾಮಂದಿರದಲ್ಲಿ ಭಾಗವಹಿಸಿದ್ದಾರೆ.
ಮೈಸೂರಲ್ಲಿ ಒಂದೆರಡು ಪ್ರದರ್ಶನ ಮಾಡಿದೆ ಸುಚಿತ್ರಾ ಗ್ಯಾಲರಿಲಿ. ಅದಾದಮೇಲೆ ನನಗೆ ಜೆ ಎಸ್ ಎಸ್ ಅರ್ಬನ್ ಹಾತ್ ರಂಗಾಯಣಲ್ಲಿ ಬಹುರೂಪಿ ಫೆಸ್ಟಿವಲಲ್ಲಿ, ಥಿಯೇಟ್ರ್ ಫೆಸ್ಟಿವಲಲ್ಲಿ ಹ್ಯಾಂಡಿಕ್ರಾಫ್ಟ್ಸ್ ಸೆಕ್ಷನಲ್ಲಿ ಸ್ಟಾಲ್ ಇಡೋ ಅವಕಾಶ ಸಿಕ್ತು. ರೆಸ್ಪಾನ್ಸ್ ಚೆನ್ನಾಗಿತ್ತು. ಅದಾದಮೇಲೆ ನನ್ನೊಂದು ಒಂದಷ್ಟು ಪೇಂಟಿಂಗ್ಸ್ ಒಟ್ಟೊಟ್ಟಿಗೆ ಸೇಲ್ ಆಯಿತು. ದೀಪು ಕೆಲಸ ಮಾಡೋ ಯೂನಿವರ್ಸಿಟೀಲಿ ಅವ್ರ ಪ್ರೊಫೆಸರ್ಸು ಮತ್ತು ಬಂದಿರೋ ಡಿಗ್ನಿಟರೀಸ್ಗೆ ಕೊಡೋಕ್ಕೆ ತೊಗೊಂಡ್ರು. ಹಾಗಾಗಿ ಪೇಂಟಿಂಗ್ಸ್ ಎಲ್ಲ ಚೆನ್ನಾಗಿ ಸೇಲು ಆಯಿತು.
ಈಗ ಮಾಡ್ಕೊಂಡು ಹೋಗ್ತಿದ್ದೀನಿ. ಬಟ್ ಸ್ಲೋ ಆಗಿದೆ, ಯಾಕಂದರೆ ಮಕ್ಕಳಿದ್ದಾರೆ, ಮಕ್ಕಳ ಕಡೆ ಗಮನ ಕೊಡಬೇಕು. ಇಷ್ಟು ವರ್ಷ ತುಂಬಾ ಇತ್ತು, ಅವರಿಬ್ಬರು ಚಿಕ್ಕವರಿದ್ದರು ಅಂತ ಅವ್ರ ಡ್ಯಾನ್ಸ್ ಕ್ಲಾಸು, ಅವ್ರದ್ದು ಸ್ಕೂಲಿಂಗು ಅಂತೆಲ್ಲ ಓಡಾಡ್ಕೊಂಡಿರ್ಬೇಕಾಗಿರೋದು. ಬಟ್ ಮನೆಯಲ್ಲಿ ತುಂಬ ಎಲ್ಲರೂ ಹೆಲ್ಪ್ಫುಲ್ ಆಗಿದ್ದಾರೆ. ನಾನು ವರ್ಕ್ ಏನಾದ್ರು ಮಾಡ್ತಿದ್ರೆ ನೋ ಡಿಸ್ಟರ್ಬೆನ್ಸ್. ಸೊ ಹಾಗಾಗಿ ನಾನು ವರ್ಕ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಸಾವಿರದ ಒಂಬೈನೂರ ತೊಂಬತ್ತೆಂಟರ ಜೂನ್ನಲ್ಲಿ ಬೆಂಗಳೂರು ಚಿತ್ರಕಲಾ ಪರಿಷತ್ತು ನಡೆಸುವ ಆಲ್ ಇಂಡಿಯಾ ಎಕ್ಸಿಬಿಷನ್ನಲ್ಲಿ ಭಾಗವಹಿಸಿದ್ದಾರೆ. ಕರ್ನಾಟಕ Lalita kala Academy ನಡೆಸುವ ಆನ್ಯುವಲ್ ಎಕ್ಸಿಬಿಷನ್ನಲ್ಲೂ ಕೂಡ ಭಾಗವಹಿಸಿದ್ದಾರೆ. ಮೈಸೂರು ದಸರಾ ವಸ್ತು ಪ್ರದರ್ಶನದಲ್ಲಿ ಕೂಡ ಭಾಗವಹಿಸಿದ್ದಾರೆ. ಎರಡು ಸಾವಿರದ ಎರಡು ಮತ್ತು ಮೂರರಲ್ಲಿ ಬೆಂಗಳೂರು ಚಿತ್ರಕಲಾ ಪರಿಷತ್ನ ಚಿತ್ರಸಂತೆಯಲ್ಲಿ ಭಾಗವಹಿಸಿದ್ದಾರೆ. ಇವರ ಕಲೆಯನ್ನು ಗುರುತಿಸಿ ನವದೆಹಲಿ ಎಐಎಫ್ಎಸಿಎಸ್ನಿಂದ ರಾಜ್ಯ ಮಟ್ಟದ ಪ್ರಶಸ್ತಿ ಲಭಿಸಿದೆ. ಇವರ ಕುಂಚ ಹಿಡಿದ ಕೈಗಳು ಮತ್ತಷ್ಟು ಚಿತ್ರಕಲೆಯನ್ನು ರಚಿಸಲಿ ಎಂದು ಹಾರೈಸೋಣ. ಚಿನ್ನದ ಹೂವಿಗೆ ಪರಿಮಳ ತಂದುಕೊಡುವ ಇವರ ಕುಂಚ ಹಿಡಿದ ಕೈಗಳು ಸದಾ ಚಿತ್ರಿಸುತ್ತಿರಲಿ. ಸಾಂಪ್ರದಾಯಿಕ ಚಿತ್ರಕಲೆ ಆಗರ್ಭ ಶ್ರೀಮಂತವಾಗಿರಲಿ. ಕಲಾ ಜಗತ್ತಿಗೆ ಇವರ ಅನನ್ಯವಾದ ಕೊಡುಗೆ ಸದಾ ಸಮರ್ಪಿಸಲಿ ಎಂಬುದೇ ಎಲ್ಲ ಕಲಾರಸಿಕರ ಹಾರೈಕೆ.